ಜೈ ಓಶೋ. ಜಗತ್ತಿನ ಮೂಲೆ ಮೂಲೆಗಳಲ್ಲಿ ನಡೆಯುತ್ತಿರುವ ಆತಂಕಕಾರಿಯಾದ ಯುದ್ಧಗಳು, ಪ್ರತಿ ದೇಶವೂ ಸಂಗ್ರಹಿಸುತ್ತಿರುವ ವಿನಾಶಕಾರಿ ಶಸ್ತ್ರಗಳು, ಮನುಕುಲಕ್ಕೆ ಭೀತಿ ಹುಟ್ಟಿಸುತ್ತಿರುವ ಮಹಾಮಾರಿಗಳು, ಇವುಗಳ ನಡುವೆ ಭವಿಷ್ಯ ಆತಂಕಕಾರಿಯಾದಾಗ ಬದುಕುವುದು ಹೇಗೆ? ಶ್ರೋತೃಗಳಲ್ಲಿರುವ ಈ ಪ್ರಶ್ನೆಗೆ ಓಶೋರವರ ಉತ್ತರಗಳನ್ನು ಕನ್ನಡಕ್ಕೆ ರೂಪಾಂತರಿಸಿದ ಮನುಕುಲದ ವಿನಾಶದ ಭೀತಿ ಎಂಬ ಈ ಸರಣಿಯಲ್ಲಿ ಪ್ರಜ್ಞಾಪೂರ್ಣ ಬದುಕು ಇಲ್ಲವೇ ಆತ್ಮಹತ್ಯೆ ಎಂಬ ಹದಿನೇಳನೆಯ ಉಪನ್ಯಾಸಕ್ಕೆ ಸ್ವಾಗತ. ಈ ಉಪನ್ಯಾಸವು ಸಭಿಕರ ಒಂದು ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತಿದೆ. ಪ್ರಿಯ ಓಶೋ, ಒಂದು ನಿಜವಾದ ಧರ್ಮ ಹುಟ್ಟಲು ಈಗ ಸರಿಯಾದ ಸಮಯ ಎಂದು ನೀವು ಏಕೆ ಚಿಂತಿಸುತ್ತಿರುವಿರಿ? ನಾನು ಚಿಂತಿಸುವುದಿಲ್ಲ. ನನಗೆ ಚಿಂತಿಸಬೇಕಾದ ಅವಶ್ಯಕತೆಯೇ ಇಲ್ಲ. ಒಂದು ನನಗೆ ತಿಳಿದಿರುತ್ತದೆ ಅಥವಾ ಇಲ್ಲ. ಚಿಂತಿಸುವುದು ಇವೆರಡರ ನಡುವಿನ ಸ್ಥಿತಿ. ಅದು ನಿಮಗೆ ತಿಳಿಯದೇ ಇರುವುದರಿಂದ ತಿಳಿಯಲು ಪ್ರಯತ್ನಿಸುತ್ತಿರುವಿರಿ. ಇದೇ ಚಿಂತನೆ ಎಂದರೆ. ಇದು ಕತ್ತಲಿನಲ್ಲಿ ಹುಡುಕಾಡಿದಂತೆ. ಅದೇನು ಎಂಬುದು ನಿಮಗೆ ತಿಳಿದಿರುವುದಿಲ್ಲ. ನೀವು ಏಕೆ ಹುಡುಕುತ್ತಿರುವಿರಿ ಎಂಬುದು ನಿಮಗೆ ಗೊತ್ತಿಲ್ಲ. ಒಂದು ವೇಳೆ ಹುಡುಕುತ್ತಿರುವುದು ಸಿಕ್ಕರೆ ಅದನ್ನು ಏನು ಮಾಡಬೇಕು ಎಂಬುದು ನಿಮಗೆ ಗೊತ್ತಿಲ್ಲ. ನಾನು ಚಿಂತಿಸುತ್ತಿಲ್ಲ, ಅದು ನನಗೆ ಗೊತ್ತು. ಅದು ಸಹ ಇದೇ ನಿಜವಾದ ಧರ್ಮ ಅವತರಿಸಲು ಸರಿಯಾದ ಸಮಯ ಎಂಬುದು ನನಗೆ ಹೇಗೆ ಗೊತ್ತು? ಅದನ್ನು ಬೇಕಾದರೆ ನಾನು ನಿಮಗೆ ವಿವರಿಸಬಲ್ಲೆ. ನೀವು ನನ್ನೊಡನೆ ಈ ಧಾರ್ಮಿಕ ಸಂಗತಿಗಳ ಕುರಿತು ಇನ್ನಷ್ಟು ಆಳಕ್ಕೆ ಇಳಿಯಬೇಕು. ಧರ್ಮಕ್ಕೆ ಬೆಲೆ ಬರುವುದು ಮರಣದ ಕಾರಣದಿಂದ. ಸಾವೇ ಇಲ್ಲವಾಗಿದ್ದರೆ ಧರ್ಮದ ಬಗ್ಗೆ ಯಾರೂ ತಲೆಕೆಡಿಸಿಕೊಳ್ಳುತ್ತಿರಲಿಲ್ಲ. ನೀವು ಧಾರ್ಮಿಕರಾಗಿರಲು ನಿಮಗೆ ಸ್ಫೂರ್ತಿ ನೀಡುತ್ತಿರುವುದು ಬದುಕಲ್ಲ, ಅದು ಮರಣ. ಮೃತ್ಯುವಿನ ಕಾರಣದಿಂದಲೇ ನೀವು ಮರಣದ ನಂತರವೂ ಉಳಿದಿರಬಹುದಾದ ಯಾವುದೋ ಒಂದನ್ನು ಹುಡುಕುತ್ತಿರುವಿರಿ. ಒಂದು ಸಾರಿ ಸಾವೇ ಇಲ್ಲದ ಜಗತ್ತಿನ ಬಗ್ಗೆ ಚಿಂತಿಸಿ. ಅಲ್ಲಿ ಯಾರೂ ಸಾಯುವುದೇ ಇಲ್ಲ. ಆಗ ಮರಣದ ನಂತರ ಏನಾಗುತ್ತದೆ ಎಂಬ ಪ್ರಶ್ನೆಗೆ ಉತ್ತರವೇ ಇರುವುದಿಲ್ಲ. ಆಗ ಸ್ವರ್ಗ ನರಕಗಳ ಜಿಜ್ಞಾಸೆಯೂ ಇರುವುದಿಲ್ಲ. ನೀವೇ ಅನಂತ ಕಾಲದವರೆಗೆ ಇರುವಾಗ ದೇವರು ಯಾವ ರೀತಿಯಲ್ಲಿ ವಿಶೇಷವಾಗಿರಲು ಸಾಧ್ಯ?
ಈಗ ದೇವರು ಅನಂತ, ನೀವು ಸೋಪಿನ ಗುಳ್ಳೆಯಂತೆ ಕ್ಷಣಿಕ. ಆದ್ದರಿಂದಲೇ ಇಷ್ಟೆಲ್ಲ ಹೆದರಿಕೆ. ಈ ಹೆದರಿಕೆ ನಿಮ್ಮನ್ನು ಹುಡುಕುವಂತೆ ಪ್ರೇರೇಪಿಸುತ್ತದೆ. ನಿಮಗೆ ಈ ಸಾವು ಎಂದರೆ ಏನೆಂದು ತಿಳಿಯುವ ಕುತೂಹಲ. ಈ ಸಾವಿನ ನಂತರವೂ ಏನಾದರೂ ಉಳಿದಿರುವುದೇ? ಸಾವಿನ ನಂತರ ಏನು ಉಳಿದಿರುವುದಿಲ್ಲ ಎನ್ನುವವರು ಧಾರ್ಮಿಕರಲ್ಲ. ಅವರು ಯಾವ ದೇವಾಲಯ, ಚರ್ಚಿಗೂ ಹೋಗುವುದಿಲ್ಲ. ಅವರಿಗೆ ಯಾವುದೇ ಧರ್ಮ ಗ್ರಂಥಗಳೂ ಇಲ್ಲ. ಭಾರತದಲ್ಲಿ ಇಂತಹವರದೇ ಒಂದು ದೊಡ್ಡ ಪಂಥವಿತ್ತು. ಅದು ಚಾರ್ವಾಕ ಪಂಥ. ಅದು ನಾಸ್ತಿಕವಾದಿಗಳ ಪಂಥ. ಇದಕ್ಕೆ ಸಮಾನವಾದದ್ದು ಜಗತ್ತಿನಲ್ಲೇ ಯಾವುದೂ ಇಲ್ಲ. ಕೆಲವು ಮಂದಿ ವೈಯಕ್ತಿಕವಾಗಿ ನಾಸ್ತಿಕರಾಗಿದ್ದರು. Epicurus, Diderot, Karl Marx, Lenin ಮುಂತಾದವರು. ಆದರೆ ಇವರೆಲ್ಲರೂ ವೈಯಕ್ತಿಕವಾಗಿ ನಾಸ್ತಿಕರಾಗಿದ್ದರು. ಚಾರ್ವಾಕರು ಒಂದು ಪಂಥವಾಗಿದ್ದರು. ಈ ಪಂಥದ ಸ್ಥಾಪಕ ಆಚಾರ್ಯ ಬೃಹಸ್ಪತಿ. ಭಾರತದಲ್ಲಿ ಜನರಿಗೆ ಪಾನ್ ಜಗಿಯುವ ಚಟ. ಇದೊಂದು ಬಗೆಯ ಎಲೆ, ಜೊತೆಗೆ ಒಳಗೂ ಒಂದಷ್ಟನ್ನು ತುಂಬಲಾಗಿರುತ್ತದೆ. ಅದನ್ನು ಜಗಿಯುವವರ ತುಟಿಗಳು ಕೆಂಪಾಗುತ್ತವೆ. ಬಹುಶಃ ಅದು ಲಿಪ್ಸ್ಟಿಕ್ನ ಹಳೆಯ ರೂಪವಿರಬೇಕು. ಆದರೆ ಅದು ಲಿಪ್ಸ್ಟಿಕ್ಕಿಂತಲೂ ಉತ್ತಮ. ಲಿಪ್ಸ್ಟಿಕ್ ಕೆಟ್ಟ ರುಚಿಯಿಂದ ಕೂಡಿರುತ್ತದೆ. ಪ್ರೇಮಿಗಳು ಈ ಎಲ್ಲ ಪರೀಕ್ಷೆಗಳನ್ನು ಗೆದ್ದು ಬರಬೇಕು. ಅವರು ತಮ್ಮ ಪ್ರೇಮಿಯ ಲಿಪ್ಸ್ಟಿಕ್ ಕೂಡ ಸವಿಯಬೇಕು. ಬರೀ ಸವಿಯುವುದಷ್ಟೇ ಅಲ್ಲ, ಅದನ್ನು ಆನಂದಿಸಲೂ ಬೇಕು. ಆದರೆ ಪ್ರೇಮ ಮತ್ತು ದ್ವೇಷದಲ್ಲಿ ಎಲ್ಲದಕ್ಕೂ ಸಮರ್ಥನೆಗಿದೆ. ಈ ವಿಚಾರದಲ್ಲಿ ಪಾನ್ನ ಎಲೆಗಳು ಉತ್ತಮ. ಅವು ನಿಜವಾಗಲೂ ರುಚಿಯಾಗಿರುತ್ತದೆ. ಭಾರತದಲ್ಲಿ ಪಾನ್ ಅನ್ನು ಊಟದ ನಂತರ ಬಳಸುತ್ತಾರೆ. ಅದು ನಿಮ್ಮ ಬಾಯಲ್ಲಿ ಉಳಿದಿರುವ ಊಟದ ರುಚಿಯನ್ನು ತೆಗೆದುಹಾಕುತ್ತದೆ. ಅದು ನಿಮ್ಮ ಬಾಯನ್ನು ಸ್ವಚ್ಛಗೊಳಿಸಿ ಸುಗಂಧಮಯವಾಗುವಂತೆ ಮಾಡುತ್ತದೆ. ಬೃಹಸ್ಪತಿ ಈ ವೀಳ್ಯದ ಎಲೆಯ ಉದಾಹರಣೆಯನ್ನೇ ಕೊಡುತ್ತಾರೆ. ಅವರು ಹೇಳುತ್ತಾರೆ, ವೀಳ್ಯದ ಎಲೆಯಾಗಲಿ ಅಥವಾ ತಾಂಬೂಲದ ಇನ್ನಿತರ ಸಾಮಗ್ರಿಗಳಾಗಲಿ ಕೆಂಪು ಬಣ್ಣ ಇರುವುದಿಲ್ಲ. ಆದರೆ ಅವುಗಳೆಲ್ಲವನ್ನೂ ಸೇರಿಸಿ ಜಗಿಯುವಾಗ ಕೆಂಪು ಬಣ್ಣ ಉಂಟಾಗುತ್ತದೆ. ಕೆಂಪು ಬಣ್ಣಕ್ಕೆ ತನ್ನದೇ ಆದ ಅಸ್ತಿತ್ವವಿಲ್ಲ. ಅದು ಒಂದು ಪ್ರತಿಪದಾರ್ಥ ಮಾತ್ರ. ಆ ಎಲ್ಲ ನಾಲ್ಕೈದು ಸಾಮಗ್ರಿಗಳನ್ನು ಬಿಡಿಸಿ ಇಟ್ಟರೆ ಅವುಗಳಲ್ಲಿ ಒಂದು ಕೆಂಪು ಬಣ್ಣದ್ದಾಗಿರುವುದಿಲ್ಲ. ಅಂದ ಮೇಲೆ ಈ ಕೆಂಪು ಬಣ್ಣ ಎಲ್ಲಿಂದ ಬಂತು? ಅದೇನು ಆಕಾಶದಿಂದ ಇಳಿದು ಬಂತ? ಇಲ್ಲ, ಅದು ಪ್ರತಿಪದಾರ್ಥ ಮಾತ್ರ.
ವೀಳ್ಯದಲ್ಲಿನ ನಾಲ್ಕೈದು ವಸ್ತುಗಳ ಸಂಯೋಗದಿಂದ ಬಂದುದು. ನೀವು ಆ ಐದು ವಸ್ತುಗಳನ್ನು ತೆಗೆದುಬಿಟ್ಟರೆ ಆಗ ಕೆಂಪು ಬಣ್ಣ ಒಂದೇ ಉಳಿಯುವುದಿಲ್ಲ, ಅದು ಅದೃಶ್ಯವಾಗಿ ಬಿಡುವುದು. ಅದೇ ರೀತಿಯಾಗಿ ಮಾನವ ಸತ್ತಾಗ ಎಲ್ಲವೂ ಆತನೊಂದಿಗೆ ಅದೃಶ್ಯವಾಗಿ ಬಿಡುವುದು. ಯಾವ ಆತ್ಮವೂ ಉಳಿದಿರುವುದಿಲ್ಲ. ಯಾರೂ ಇದನ್ನು ಶೋಧಿಸುವುದಿಲ್ಲ. ನಾನು ಹೇಳುತ್ತಿರುವುದು ಯಾವುದೇ ತತ್ವ ಅಥವಾ ತರ್ಕಕ್ಕೆ ಸಂಬಂಧಿಸಿದುದಲ್ಲ. ನಾನು ನನ್ನ ಪೂರ್ಣ ಅಸ್ತಿತ್ವದೊಂದಿಗೆ ಹೇಳುತ್ತಿರುವೆ. ನಾನು ಜೋರ್ಬಾನನ್ನು ಬೇಕಾದರೂ ಯಾವುದೇ ಕಷ್ಟವಿಲ್ಲದೆ ನನ್ನೊಳಗೆ ಅರಗಿಸಿಕೊಳ್ಳಬಲ್ಲೆ. ಹಾಗೆ ಬುದ್ಧನನ್ನು ಬೇಕಾದರೂ ಯಾವುದೇ ಕಷ್ಟವಿಲ್ಲದೆ ನನ್ನೊಳಗೆ ಅರಗಿಸಿಕೊಳ್ಳಬಲ್ಲೆ. ಆದರೆ ನನ್ನ ದೃಷ್ಟಿಯಲ್ಲಿ ಇಬ್ಬರನ್ನೂ ಸಹ ಅದೇ ಆನಂದದಿಂದ, ಅದೇ ಗೌರವದಿಂದ ನೀವು ಅರಗಿಸಿಕೊಳ್ಳದೆ ಹೋದಲ್ಲಿ ನೀವು ನಿಜವಾದ ಅರ್ಥದಲ್ಲಿ ಧಾರ್ಮಿಕರಾಗುವುದು ಸಾಧ್ಯವೇ ಇಲ್ಲ. ನಾನು ಅದನ್ನೇ ನಿಜವಾದ ಧರ್ಮ ಎಂದು ಹೇಳುತ್ತಿರುವುದು. ನಿಜವಾದ ಧರ್ಮ ಆಸ್ತಿಕವಾದಿಯೂ ಆಗಿರುವುದಿಲ್ಲ ಅಥವಾ ನಾಸ್ತಿಕವಾದಿಯೂ ಆಗಿರುವುದಿಲ್ಲ. ನಿಜವಾದ ಧರ್ಮ ಭೌತಿಕವಾದಿಯೂ ಅಥವಾ ಪ್ರಾಪಂಚಿಕವೂ ಆಗಿರುವುದಿಲ್ಲ ಅಥವಾ ಅಧ್ಯಾತ್ಮವಾದಿಯೂ ಆಗಿರುವುದಿಲ್ಲ. ನಿಜವಾದ ಧರ್ಮ ಪೂರ್ಣವಾಗಿರುತ್ತದೆ. ಅದು ಬದುಕನ್ನು ಹಲವು ಕೋಣೆಗಳಾಗಿ, ಭಾಗಗಳಾಗಿ ವಿಭಜಿಸುವುದಿಲ್ಲ. ಅದು ಪಾಪಿಗಳು, ಸಂತರು ಎಂಬ ಭಿನ್ನ ಭಿನ್ನ ಭಾಗಗಳನ್ನು, ಸ್ವರ್ಗ ನರಕಗಳೆಂಬ ಭೇದಗಳನ್ನು ನಾಶ ಮಾಡುತ್ತದೆ. ಮಿರ್ಜಾ ಗಾಲಿಬ್ರನ್ನು ನಾನು ನೆನೆಸಿಕೊಳ್ಳುತ್ತ ನೆನೆಸಿಕೊಳ್ಳ ಬಯಸುತ್ತೇನೆ. ಅವರು ನಿಜಕ್ಕೂ ತುಂಬ ಅಂತರ್ದೃಷ್ಟಿಯುಳ್ಳ ಕವಿ. ಅವರ ಒಂದು ಕವನದಲ್ಲಿ ಅವರು ದೇವರನ್ನು ಕುರಿತು ಹೀಗೆ ಹೇಳುತ್ತಾರೆ: ಸ್ವರ್ಗ ಮತ್ತು ನರಕದ ನಡುವಿನ ಬೇಲಿಯನ್ನು ತೆಗೆಯುವುದು ಸೂಕ್ತವಲ್ಲವೇ? ಮುಂಜಾವಿನ ನಡಿಗೆಗೆ ಮತ್ತಷ್ಟು ಸ್ಥಳ ದೊರೆತೀತು, ಅದರಲ್ಲಿ ತೊಂದರೆ ಏನಿದೆ? ಇವರನ್ನು ಅಂತರ್ದೃಷ್ಟಿ ಉಳ್ಳವರೆಂದು ನಾನು ಹೇಳುತ್ತೇನೆ. ಅವರು ದೇವರಿಗೆ ಹೇಳುತ್ತಿದ್ದಾರೆ, ಆ ಬೇಲಿಯನ್ನು ಕಿತ್ತು ಹಾಕು, ಅದು ಕೆಟ್ಟದಾಗಿ ಕಾಣುತ್ತಿದೆ. ಮುಂಜಾವಿನ ನಡಿಗೆಗೆ ಸ್ವಲ್ಪ ಹೆಚ್ಚು ಜಾಗ ಸಿಗುವುದರಿಂದ ತೊಂದರೆ ಏನಿದೆ? ಸ್ವರ್ಗ ಮತ್ತು ನರಕಗಳು ಸಮ್ಮಿಲನಗೊಳ್ಳಲಿ ಎಂದು. ಆದರೆ ಸ್ವಘೋಷಿತ ಧಾರ್ಮಿಕ ವ್ಯಕ್ತಿಗಳಿಗೆ ಸ್ವರ್ಗ ಮತ್ತು ನರಕ ಒಂದಾಗುವುದು ಬೇಕಿಲ್ಲ. ಅವರಿಗೆ ಜೋರ್ಬಾ ಮತ್ತು ಬುದ್ಧ ಒಂದಾಗುವುದು ಬೇಕಿಲ್ಲ. ಏಕೆಂದರೆ ಈ ಜೋರ್ಬಾ ಮತ್ತು ಬುದ್ಧ ಒಂದಾದರೆ ಜಗತ್ತಿನ ಎಲ್ಲ ಧರ್ಮಗಳು ಅದೃಶ್ಯವಾಗಿ ಬಿಡುತ್ತವೆ.
ಅದೇ ನಿಜವಾದ ಧರ್ಮದ ಅರ್ಥ. ಈವರೆಗಿನ ಎಲ್ಲ ಧರ್ಮಗಳನ್ನು ನಾನು ಕಪಟ ಧರ್ಮಗಳು ಎನ್ನುತ್ತೇನೆ. ಅವೆಲ್ಲವೂ ಮೇಲ್ನೋಟಕ್ಕೆ ಮಾತ್ರ ಧಾರ್ಮಿಕವಾಗಿ ಕಾಣುತ್ತವೆ, ಆದರೆ ಅವು ನಿಜಾರ್ಥದಲ್ಲಿ ಧಾರ್ಮಿಕವಾಗಿಲ್ಲ. ಏಕೆಂದರೆ ಈ ಧರ್ಮಗಳಿಗೆ ಪೂರ್ಣವಾಗುವ ಧೈರ್ಯವಿಲ್ಲ. ಅವೆಲ್ಲವೂ ಪಾರ್ಶ್ವವಾಗಿಯೇ ಇವೆ. ಆದರೆ ಅದರ ಉಳಿದ ಭಾಗ ಯಾವುದು ನಿಮಗೆ ಆಪ್ಯಾಯಮಾನವೋ ಅದು ಏನಾಗಿದೆ? ಮತ್ತೊಮ್ಮೆ ಹೇಳುತ್ತೇನೆ, ಇದು ಕೇವಲ ನನ್ನ ಆಲೋಚನೆ ಅಲ್ಲ. ನಾನು ಅದನ್ನು ಅನುಭವಿಸುತ್ತಿದ್ದೇನೆ, ನೋಡುತ್ತಿದ್ದೇನೆ. ಅದು ಸ್ಪಷ್ಟವಾಗಿ ಗರ್ಭಿಣಿ ಸ್ತ್ರೀಯಂತೆ ನನಗೆ ಕಾಣುತ್ತಿದೆ. ಗರ್ಭಿಣಿಯಾದವಳು ತನ್ನ ಗರ್ಭದಲ್ಲಿ ಮಗುವಿನ ಚಲನವಲನಗಳನ್ನು ಅನುಭವಿಸಬಲ್ಲಳು. ಆಕೆಯ ದೇಹದಲ್ಲಿ ಇನ್ನೊಂದು ಜೀವ ಮೈತಾಳುತ್ತಿರುವುದನ್ನು ಆಕೆ ಅರಿಯಬಲ್ಲಳು. ನಿಮಗೆ ನಾನು ಧರ್ಮವೊಂದು ಅವತರಿಸಲಿದೆ ಎಂದು ಹೇಳುತ್ತಿದ್ದೇನೆ, ಆದರೆ ನನಗೆ ಅದು ಸಂಪೂರ್ಣ ಭಿನ್ನ. ನಾನು ಒಂದು ನಿಜವಾದ ಧರ್ಮವನ್ನು ನನ್ನ ಗರ್ಭದಲ್ಲಿ ಧರಿಸಿದ್ದೇನೆ. ಹೌದು, ಮತ್ತೊಮ್ಮೆ ಹೇಳುತ್ತೇನೆ, ನಾನು ನಿಜವಾದ ಧರ್ಮವನ್ನು ನನ್ನ ಗರ್ಭದಲ್ಲಿ ಧರಿಸಿದ್ದೇನೆ. ಅದರ ಚಲನವಲನವನ್ನು ನನ್ನೊಳಗೂ ನನ್ನ ಸುತ್ತಲೂ ನೋಡುತ್ತಿದ್ದೇನೆ. ನನ್ನ ಸಮೀಪ ಇರುವವರಲ್ಲೂ ನೋಡುತ್ತಿದ್ದೇನೆ. ಅವರೆಲ್ಲರೂ ನನ್ನ ಒಂದು ಭಾಗವೇ ಆಗಿದ್ದಾರೆ. ನಾನು ಓರ್ವ ವ್ಯಕ್ತಿಯಲ್ಲ, ನಾನು ಅಸ್ತಿತ್ವ, ಇರುವಿಕೆ ಮಾತ್ರ. ಈ ನನ್ನ ಇರುವಿಕೆ ನಿಮ್ಮನ್ನು ಸುಗಂಧದಂತೆ ಸುತ್ತುವರಿಯಬಲ್ಲದು. ನಿಮಗೆ ತಿಳಿಯದಂತೆ ನೀವು ಇದರಲ್ಲಿ ಮುಳುಗಿ ಹೋಗುವಿರಿ. ನನ್ನ ಎಲ್ಲ ಸನ್ಯಾಸಿಗಳು ನನ್ನೊಳಗೆ ಮುಳುಗಿ ಹೋಗಿರುವರು. ಅವರೆಲ್ಲರೂ ನನ್ನ ಬಣ್ಣದಿಂದ, ನನ್ನ ಸುಗಂಧದಿಂದ ಲೇಪಿತರಾಗಿದ್ದಾರೆ. ನನ್ನ ಪಾಲಿಗೆ ಆ ಧರ್ಮ ಈಗಾಗಲೇ ಒದೆಯುತ್ತಾ ಸಂಚಾರ ಆರಂಭಿಸಿದೆ. ನಾನೇಕೆ ಈಗ ಸರಿಯಾದ ಸಮಯ ಎಂದು ಹೇಳುತ್ತಿದ್ದೇನೆ? ಸ್ವಲ್ಪ ಹಿಂದಕ್ಕೆ ಹೋಗಿ ನಾನು ನಿಮಗೆ ಹೇಳಿದಂತೆ ಇಂದಿನ ಎಲ್ಲ ಸುಳ್ಳು ಧರ್ಮಗಳಿಗೆ ಕಾರಣ ಮೃತ್ಯುವಿನ ಭಯ. ಈ ಸಾವಿನ ಹೆದರಿಕೆಯೇ ಹಲವು ಕಪಟ ಧರ್ಮಗಳಿಗೆ ಕಾರಣವಾಗಿದ್ದು, ಈಗ ಮೊಟ್ಟ ಮೊದಲ ಬಾರಿಗೆ ಇಡೀ ಜಗತ್ತು ಜಾಗತಿಕವಾದ ಸಾವಿಗೆ ಸನ್ನಿಹಿತವಾಗುತ್ತಿದೆ. ಆದ್ದರಿಂದ ನಾನು ಹೇಳುತ್ತಿದ್ದೇನೆ, ಒಂದು ನಿಜವಾದ ಧರ್ಮ ಹುಟ್ಟಲು ಕಾಲ ಸನ್ನಿಹಿತವಾಗಿದೆ. ಈವರೆಗೂ ವ್ಯಕ್ತಿಗಳು ಮಾತ್ರ ಸಾಯುತ್ತಿದ್ದರು, ಆದರೆ ಸಮಾಜ ಮುಂದುವರಿಯುತ್ತಿತ್ತು, ಪ್ರಪಂಚ ಮುಂದುವರಿಯುತ್ತಿತ್ತು. ಜನರು ಬರುತ್ತಿದ್ದರು, ಹೋಗುತ್ತಿದ್ದರು, ಹಳಬರು ಹೋದಂತೆ ಹೊಸ ಮಕ್ಕಳು ಹುಟ್ಟುತ್ತಿದ್ದರು. ಆದರೆ ಒಂದು ನಿರಂತರತೆ ಇರುತ್ತಿತ್ತು. ಜೀವ ಯಾವಾಗಲೂ ಹಾಗೇ ಇರುತ್ತಿತ್ತು. ವ್ಯಕ್ತಿಯೊಬ್ಬನ ಬದುಕಿನಲ್ಲಿ ಸಮಸ್ಯೆ ಇರುತ್ತಿತ್ತು ಹಾಗೂ ಅದು ಆ ವ್ಯಕ್ತಿಗೆ ಮಾತ್ರ ಸಂಬಂಧಿಸಿರುತ್ತಿತ್ತು. ಆದ್ದರಿಂದ ಈ ಪೂಜಾರಿಗಳು ವ್ಯಕ್ತಿಯೊಬ್ಬನನ್ನು ಸುಲಭವಾಗಿ ಶೋಷಿಸುತ್ತಿದ್ದರು. ಆತ ತೀರಾ ಸಣ್ಣವನಾಗಿದ್ದು ದುರ್ಬಲನಾಗಿ ತನ್ನ ಮಿತಿಯೊಳಗಿರುತ್ತಿದ್ದ. ಒಂದು ದಿನ ತಾನು ಸಾಯುವುದು ಆತನಿಗೆ ನಿಶ್ಚಿತವಾಗಿತ್ತು.
ಆದ್ದರಿಂದ ಸಾವಿನ ನಂತರ ಸಾವೇ ಇಲ್ಲದ ನಿರಂತರವಾದ ಸಾವಿನಾಚೆಗೆ ಕರೆದೊಯ್ಯಬಲ್ಲ ಅಜ್ಞಾತವೊಂದನ್ನು ಹಿಡಿದುಕೊಳ್ಳಲು ಆತ ಪೂಜಾರಿಯನ್ನು ಸಹಾಯಕ್ಕಾಗಿ ಅವಲಂಬಿಸುತ್ತಿದ್ದ. ಆ ಪೂಜಾರಿಯು ಸಹ ಇದು ಇಡೀ ಸಮಾಜದ ಎಲ್ಲರ ಸಮಸ್ಯೆ, ತನಗೆ ಇದು ಸಮಸ್ಯೆಯೇ ಅಲ್ಲ ಎಂಬಂತೆ ನಂಬಿಸುತ್ತಿದ್ದ. ಆದರೆ ಇಂದು ಇಡೀ ಮನುಕುಲ ಸಮಸ್ಯೆಯಲ್ಲಿ ಸಿಕ್ಕಿಹಾಕಿಕೊಂಡಿದೆ. ಇಂತಹ ತುರ್ತು ಸ್ಥಿತಿ ಹಿಂದೆಂದೂ ಬಂದಿರಲಿಲ್ಲ. ಆದ್ದರಿಂದ ಸಾಧಾರಣವಾದ ಕಪಟ ಧರ್ಮಗಳು, ಕ್ಷುದ್ರ ಧರ್ಮಗಳು ಸಾಕಾಗುತ್ತಿತ್ತು. ವ್ಯಕ್ತಿಗಳಿಗೆ ನೀಡುವಾಗ ಸ್ವಲ್ಪ ಪ್ರಮಾಣದ ಔಷಧಿ ಸಾಕಾಗುತ್ತದೆ. ಮೊಟ್ಟ ಮೊದಲ ಬಾರಿಗೆ ನಾವು ಇಡೀ ಮನುಕುಲದ ಅಂತ್ಯವನ್ನು ಎದುರಿಸುತ್ತಿದ್ದೇವೆ. ಅದು ಬರೀ ಮನುಕುಲ ಮಾತ್ರವಲ್ಲ, ಭುವಿಯ ಎಲ್ಲ ಜೀವರಾಶಿಗಳ ಅಂತ್ಯ ಸನ್ನಿಹಿತವಾಗುತ್ತಿದೆ. ಮೃತ್ಯು ತನ್ನ ಪೂರ್ಣ ಸ್ವರೂಪದಲ್ಲಿ ಜೀವನನ್ನು ಪರಿಪೂರ್ಣವಾಗಿ, ಜೀವವನ್ನು ಪರಿಪೂರ್ಣವಾಗಿ ಎದುರಿಸುವಾಗ ಅಲ್ಲಿ ಪರಿಪೂರ್ಣವಾದ ಧರ್ಮವೊಂದರ ಅವತಾರಕ್ಕೆ ಸೂಕ್ತ ಮುಹೂರ್ತ ನಿರ್ಮಾಣವಾಗುತ್ತದೆ. ಪ್ರಸ್ತುತ ಮಾನವ ಈ ಜೀವ ಜಗತ್ತು ಉಳಿಯಬೇಕೆಂದು ಬಯಸಿದರೆ ಹಿಂದೂ ಧರ್ಮದಿಂದ ಯಾವ ಉಪಯೋಗವೂ ಆಗುವುದಿಲ್ಲ. ಏಕೆಂದರೆ ಅದು ಇಂತಹ ಸನ್ನಿವೇಶವನ್ನು ಎದುರಿಸುವ ಸಲುವಾಗಿ ನಿರ್ಮಿತವಾಗಿಲ್ಲ. ಮಹಮ್ಮದೀಯ ಧರ್ಮದಿಂದಲೂ ಉಪಯೋಗವಾಗುವುದಿಲ್ಲ. ಈ ಕಾರ್ಯವನ್ನು ಕತ್ತಿ ಹಿಡಿದು ಮಾಡಲಾಗುವುದಿಲ್ಲ. ಕ್ರೈಸ್ತ ಮತದಿಂದಲೂ ಸಾಧ್ಯವಿಲ್ಲ, ಏಕೆಂದರೆ ಸರ್ಮನ್ಗಳಿಂದ ಏನೂ ಆಗುವುದಿಲ್ಲ. ಬೌದ್ಧ ಮತದಿಂದಲೂ ಸಾಧ್ಯವಿಲ್ಲ. ಸರಳ ಜೀವನ ಉಪವಾಸಗಳಿಂದ ಪರಿಸ್ಥಿತಿ ಏನೂ ಬದಲಾಗುವುದಿಲ್ಲ. ಪರಿಸ್ಥಿತಿ ಸಂಪೂರ್ಣ ಭಿನ್ನ ಮತ್ತು ಹೊಸತಾಗಿರುವುದರಿಂದ ಅದನ್ನು ಎದುರಿಸಲು ಹೊಸ ಧರ್ಮವೊಂದರ ಅವಶ್ಯಕತೆಯಿದೆ. ಆದ್ದರಿಂದಲೇ ಹೇಳುತ್ತಿದ್ದೇನೆ, ಹೊಸ ಧರ್ಮವೊಂದರ ಉದಯಕ್ಕೆ ಸಮಯ ಮುಹೂರ್ತ ಸಮೀಪಿಸುತ್ತಿದೆ. ಅದು ಪರಿಪೂರ್ಣವಾಗಿರುತ್ತದೆ. ಅದು ಎಲ್ಲ ಸಾಧ್ಯತೆಗಳನ್ನು ಮತ್ತು ಎಲ್ಲರನ್ನೂ ಒಳಗೊಳ್ಳುವಷ್ಟು ವಿಶಾಲವಾಗಿರುತ್ತದೆ. ಅದರ ವಿಶಾಲತೆಯಲ್ಲಿ ಯಾವ ಮನುಷ್ಯನೂ ತಿರಸ್ಕರಿಸಲ್ಪಡುವುದೂ ಇಲ್ಲ, ಹೊರಗುಳಿಯುವುದೂ ಇಲ್ಲ. ಅದರ ವಿಶಾಲತೆಯಲ್ಲಿ ಸಂತರು ಪಾಪಿಗಳು ಯಾವ ಭೇದವಿಲ್ಲದೆ ಅಕ್ಕಪಕ್ಕ ಕುಳಿತುಕೊಳ್ಳಬಹುದು. ಈ ರಾಜಕಾರಣಿಗಳಿಂದ ಯಾವ ಸಮಸ್ಯೆಯೂ ಬಗೆಹರಿಯುವುದಿಲ್ಲ. ಧರ್ಮಗಳ ಕೈಯಲ್ಲಿ ಈ ಸಮಸ್ಯೆಗೆ ಪರಿಹಾರವಿಲ್ಲ. ಅವೆಲ್ಲವೂ ಹುಟ್ಟಿದ್ದು ದೀರ್ಘಕಾಲದ ಹಿಂದೆ. ಅವು ಈ ಸಮಸ್ಯೆಯನ್ನು ಎದುರಿಸುವಷ್ಟು ಶಕ್ತವಾಗಿಲ್ಲ. ಒಂದು ಸಂಪೂರ್ಣ ಹೊಸ ದೃಷ್ಟಿಕೋನ. ಈಗ ಕಾಲವು ಪರಿಪಕ್ವವಾಗಿದೆ. ವಾಸ್ತವವಾಗಿ ಈಗಾಗಲೇ ಕಾಲವು ಮಿತಿಮೀರಿದೆ. ಕಾಲ ಬಹುಬೇಗ ಓಡುತ್ತಿದೆ. ಈ ಮೂರ್ಖರು ಇನ್ನೂ ಹೆಚ್ಚು ಹೆಚ್ಚು ಅಣ್ವಸ್ತ್ರಗಳನ್ನು ಸಂಗ್ರಹಿಸುವುದರಲ್ಲೇ ಇದ್ದಾರೆ.
ಯುದ್ಧ ಅರ್ಥಹೀನ, ಅದರಲ್ಲಿ ಉದ್ದೇಶವೇ ಇಲ್ಲ. ಈ ಶತಮಾನದ ಅಂತ್ಯದ ವೇಳೆಗೆ ಒಂದು ನಾವು ಇರುತ್ತೇವೆ, ಇಲ್ಲವಾದರೆ ಯಾರೂ ಇರುವುದಿಲ್ಲ. ಒಂದು ಜೋರ್ಬಾನ ಬುದ್ಧ ಎಲ್ಲವನ್ನೂ ಆವರಿಸಬೇಕು ಮತ್ತು ಮಹಮ್ಮದೀಯ, ಕ್ರೈಸ್ತ, ಹಿಂದೂ ಮತ್ತು ಅವರ ಎಲ್ಲ ಆಚರಣೆಗಳನ್ನು ಮರೆತು ಮನುಷ್ಯ ಮನುಷ್ಯನಾಗಿ ಬದುಕಬೇಕು, ಅತಿ ಮಾನವನಾಗಿಯೂ ಅಲ್ಲ. ಒಂದು ಸ್ವರ್ಗ ನರಕಗಳನ್ನೆಲ್ಲ ಮರೆತು ಈ ಭೂಮಿಯ ಕುರಿತು ಚಿಂತಿಸುತ್ತಾರೆ, ಇಲ್ಲವಾದರೆ ಭೂಮಿ ಧ್ವಂಸವಾಗುವುದನ್ನು ನೋಡಬೇಕಾಗುತ್ತದೆ. ಹಾಗೆ ಏನಾದರೂ ಅನಾಹುತವಾಗುವ ಮುನ್ನ ನಾವು ಕನಿಷ್ಠ ಒಂದು ಸಾವಿರ ಬುದ್ಧಿವಂತ ವ್ಯಕ್ತಿಗಳನ್ನು, ಯಾರು ನಿಜವಾಗಿ ಧಾರ್ಮಿಕರಾಗಿರುತ್ತಾರೋ, ಯಾವ ಪೂರ್ವಾಗ್ರಹಗಳಿಂದಲೂ ಪೀಡಿತರಾಗಿರುವುದಿಲ್ಲವೋ, ಯಾವುದೇ ದೇಶಕ್ಕೂ ಸೇರಿರುವುದಿಲ್ಲವೋ, ಯಾವುದೇ ಸಂಘ ಸಂಸ್ಥೆಗಳಿಗೆ ಸದಸ್ಯರಾಗಿರದೆ ಶುದ್ಧ ಸಹಜ ಸರಳ ಮನುಷ್ಯರಾಗಿರುವರೋ ಅಂತಹವರಿಂದ ಈ ಭೂಮಿಯನ್ನು ತುಂಬಿಸಬೇಕಾಗಿದೆ. ನಮ್ಮಿಂದ ಇಂತಹ ಬುದ್ಧಿವಂತರನ್ನು ಕಂಡುಕೊಳ್ಳುವುದು ಸಾಧ್ಯವಾದರೆ ಇಲ್ಲಿ ನಾವು ಈ ಕೆಲಸ ಮಾಡಲೇಬೇಕು. ಆದರೆ ಹೋದರೆ ಎಂದು ಸಮಯ ಕಳೆಯಲಾಗದು. ಇದು ಮಾನವತೆಯ ಅಳಿವು ಉಳಿವಿನ ಪ್ರಶ್ನೆ. ಮನುಕುಲದ ಎಲ್ಲ ಸೃಜನಶೀಲತೆಯನ್ನು, ಸಾವಿರಾರು ವರ್ಷಗಳ ವಿಕಾಸವನ್ನು ಬೆರಳೆಣಿಕೆಯ ಮೂರ್ಖ ರಾಜಕಾರಣಿಗಳು ಒಂದು ಕ್ಷಣದಲ್ಲಿ ನಾಶ ಮಾಡಲು ಬಿಡಬಾರದು. ಯಾರಾದರೂ ಪ್ರಜ್ಞಾಶಕ್ತಿಯ ಸೃಷ್ಟಿಗೆ ಮುಂದಾಗುವಿರಾ? ಅದೇ ನಿಜವಾದ ಧರ್ಮ. ಧರ್ಮ, ಜನಾಂಗ, ರಕ್ತ, ಬಣ್ಣ, ಜಾತಿ, ದೇಶ ಎಂಬ ಜಗತ್ತಿನ ಎಲ್ಲ ಮೂರ್ಖತೆಗಳ ಬದಲಿಗೆ ಪ್ರಜ್ಞಾಶಕ್ತಿಯ ವಿಕಸನ. ಇಡೀ ಭೂಮಿ ಒಂದಾಗುವ ಕಾಲ ಬಂದಿದೆ. ಈ ಸರ್ವನಾಶದಿಂದ ಬದುಕುಳಿಯಲು ಅದೊಂದೇ ದಾರಿ. ಜಗತ್ತಿಗೆ ಸಣ್ಣ ಸಣ್ಣ ಸಹಬಾಳ್ವೆಯಲ್ಲಿ ನಡೆಸುವ ನಡೆಯುವ ಕಮ್ಯೂನ್ಗಳು, ಅವು ಸಣ್ಣದಾಗಿ ಇರುವುದರಿಂದಲೇ ನೇರ ಪ್ರಜಾಪ್ರಭುತ್ವದಿಂದ ನಡೆಯಬಹುದು. ಇಡೀ ಜಗತ್ತಿಗೆ ಒಂದೇ ಭೂಪಟ ಇರುವುದು. ಅಲ್ಲಿ ಯಾವುದೇ ಪಾಸ್ಪೋರ್ಟ್, ವೀಸಾಗಳ ಅಗತ್ಯವಿರದೆ ಎಲ್ಲರೂ ಅನಿರ್ಬಂಧಿತವಾಗಿ ಮುಕ್ತವಾಗಿ ಸಂಚರಿಸಲು ಅನುಮತಿ ಇರುವುದು. ಹಾಗೆ ಸಂಚರಿಸುವುದು ಅವರ ಆ ಜನ್ಮಸಿದ್ಧ ಹಕ್ಕಾಗಿರುವುದು. ಇಡೀ ಜಗತ್ತು ನಮ್ಮದಾಗಿರುವುದು. ಇದೊಂದು ಪ್ರಚಂಡ ಕಾರ್ಯ, ಆದರೆ ಆಗಲೇಬೇಕು, ಅದು ಆಗಲೇಬೇಕು. ಏಕೆಂದರೆ ಯಾವುದೇ ಪರ್ಯಾಯವಿಲ್ಲ. ಇದು ಆತ್ಮಹತ್ಯೆ ಇಲ್ಲವೇ ಸನ್ಯಾಸ. ಇದನ್ನು ನಾವು ಕಿವಿಯಿರುವ ಪ್ರತಿಯೊಬ್ಬರಿಗೂ ಹೇಳಬೇಕು, ಕಣ್ಣಿರುವ ಪ್ರತಿಯೊಬ್ಬರಿಗೂ ತೋರಿಸಬೇಕು, ಬುದ್ಧಿ ಇರುವ ಪ್ರತಿಯೊಬ್ಬರಿಗೂ ನಿಖರವಾಗಿ ಪರ್ಯಾಯಗಳನ್ನು ಅರ್ಥ ಮಾಡಿಸಬೇಕು.
ನೀವು ಹಿಂದೆಂದೂ ಇದ್ದಿರದಂತಹ ಧಾರ್ಮಿಕತೆಯೊಂದನ್ನು ಸೃಷ್ಟಿಸಲು ಹೊರಟಿರುವಿರಿ. ಅದು ತುಂಬ ಭೌತಿಕವಾದುದು, ಬದುಕಿಗೆ ಸಂಬಂಧಿಸಿದುದು ಆಗಿದ್ದರೂ ಆತ್ಮವಿರೋಧಿಯಾಗದೆ ಆತ್ಮದೊಡನೆಯೂ ಸಮ್ಮಿಲನ ಹೊಂದುವುದು. ಅದನ್ನೇ ನಾನು ಜೋರ್ಬಾದ ಬುದ್ಧ ಎಂದು ಹೇಳಿದುದು. ಅದು ನವಮಾನವನಿಗೆ ನಾನಿಟ್ಟ ಹೆಸರು. ಇದು ಓಶೋರವರ ಪ್ರಜ್ಞಾಪೂರ್ಣ ಬದುಕು ಇಲ್ಲವೇ ಆತ್ಮಹತ್ಯೆ ಎಂಬ ಉಪನ್ಯಾಸವಾಗಿರುವುದು. ಜೈ ಓಶೋ, ಜೈ ಜೈ ಓಶೋ.